ಆ ಮುನ್ನಿ ಮನಿ ಇದಲ್ಲ? ಮುನ್ನಿ ಮನಿ ಒಮ್ಮೆ ತೋರ್ಸಿದ್ಲು. ಹೌದು, ಇದೆ. ಆದ್ರೆ ಬಾಗ್ಲ ಹಾಕೈತಲ್ಲ, ಮನ್ಯಾಗ ಯಾರು ಅದಾರ ಇಲ್ಲ? ನಾ ಮುನ್ನಿಗೆ ಏನು ಹೇಳಿಲ್ಲ, ಹಂಗ ಬೆಟ್ಟಾಗಕ್ ಬಂದ್ಬಿಟ್ಟೆ. ಸರಿ ಬಿಡು, ಹೋಗ್ತೀನಿ. ಮತ್ತಾಕಿಲ್ಲಲ್ಲ ಮುನ್ನಿ. ಏ ಚಿನ್ನಿ, ಏ ಚಿನ್ನಿ! ಐ, ಮುನ್ನಿ ಬಂದ್ಲ. ಚಿನ್ನಿ, ನೀನು ನಮ್ಮನೆ ಕಡೆ ಬಂದಿಯಾ? ಹಾ, ಹೌದು ಮುನ್ನಿ. ಇವತ್ತ ಸ್ಕೂಲ್ ರಜಾ ಇತ್ತಲ್ಲ, ಅದಕ್ಕ ನಿನ್ನ ನೋಡೋಣ ಅಂತ ಅನ್ಸ್ತೆ. ಅದಕ್ಕ ನಮ್ಮ ಅಮ್ಮಗೆ ಹೇಳಿ ಬಂದ್ಬಿಟ್ಟೆ. ಏನೇ, ಹೌದಾ? ಹಾ, ಹೌದು ಮುನ್ನಿ. ಬಾಳ ಚಲೋ ಆತು ಚಿನ್ನಿ, ಬಾಳ ಚಲೋ ಆತು. ಅಂದಂಗ ನಮ್ಮ ಮನಿ ಇದ ಅಂತ ನಿನಗೆ ಹೆಂಗ ಗೊತ್ತಾತ? ಅದೇ ಅಲ್ಲೇ ಗಣಪತಿ ಗುಡಿ ಕಡೆನ ನಮ್ಮ ಮನಿ ಐತಿ ಅಂತ ಹೇಳಿದ್ಯಲ್ಲ, ಅದಕ್ಕ ನಾನು ಗಣಪತಿ ಗುಡಿ ನೋಡಿದ್ದೆ. ಅಲ್ಲೇ ಗಣಪತಿ ಗುಡಿ ಕಡೆ ಬಂದೆ, ಇಲ್ಲೇ ಮುನ್ನಿಯರ್ ಮನಿ ಎಲ್ಲೈತ್ರಿ, ನನ್ನ ಫ್ರೆಂಡ್ ಅಕಿ ಅಂತ ಹೇಳಿದ್ನ್ಯಾ. ಅವ್ರು ಸೀದಾ ಈ ಮನಿ ತೋರ್ಸಿದ್ರು. ಹಂಗ ನಡ್ಕೊಂತ ಬಂದ್ಬಿಟ್ಟೆ. ಏನೇ, ಹೌದಾ? ಅಂದ್ರಲ್ಲೇ ಗಣಪತಿ ಗುಡಿ ಕಡೆ ಮಂದಿ ಕುಂತಿದ್ರೇನೆ? ಹಾ, ಅಲ್ಲೇ ಗಣಪತಿ ಗುಡಿ ಮುಂದೆ ಕಟ್ಟೈತಲ್ಲ, ಅಲ್ಲೇ ಎಷ್ಟೊಂಡ ಮಂದಿ ಕುಂತಾರ ಮಾತಾಡ್ಕೊಂತ. ಹೌದಾ? ಅಯ್ಯ, ಬಾಳ ಚಲೋ ಆತ ಚಿನ್ನಿ. ನಡಿ, ಮನಿ ಒಳಗ್ ಹೋಗೋಣಂತ. ನಮ್ಮಮ್ಮ ಇಲ್ಲೇ ನಮ್ದು ತೋಟ ಐತಿ, ಅಲ್ಲೇ ಹಣ್ಣು ಮತ್ತೆ ತರಕಾರಿ ತಗೊಂಬರಕ ಹೋಗ್ಯಾಳ. ಅದಕ್ಕ ನಾವು ಕದ ಹಾಕೊಂಡಲ್ಲಿ ಹೋಗಿದ್ವಿ. ನಾನು ನಮ್ಮಮ್ಮ ಹೇಳಿದ್ಲೆ, ಹಂಗ ಮನಿ ಕಡೆ ಕುಂದ್ರ ಹೋಗೋ, ಬಿಸಿಲು ಬಾಳ ಐತಿ, ತಣ್ಣ ಇರ್ತೈತಿ, ಹೋಗ ಅಂತಂದ್ಲೆ. ಅದಕ್ಕ ನಾನು ಮನಿ ಕಡೆ ನಡ್ಕೊಂತ ಬಂದೆ, ನೀ ಬಂದು ಬಿಟ್ಟಿದ್ದಿ. ಏನೇ, ಹೌದಾ? <laughs> ನಾನು ನಿಮ್ಮ ಮನಿ ಕದ ಹಾಕಿದ್ ನೋಡಿ, ಇವ್ರು ಮನ್ಯಾಗಿಲ್ಲ ಬಿಡು, ಎಲ್ಲೇ ಊರಿಗೆ ಹೋಗ್ಯಾರ ಅಂತ ವಾಪಸ್ ಹೋಗ್ಬೇಕಂತ ಮಾಡಿದ್ದೆ. ನೀನು ಪಟ್ಟಣ ಕಂಡ ಬಿಟ್ಟಿ. ಇಲ್ಲ ಇಲ್ಲ, ನಮ್ದು ಇಲ್ಲೇ ತೋಟ ಐತಿ, ಅಲ್ಲೇ ತರಕಾರಿ ಹಣ್ಣು ಎಲ್ಲ ಬೆಳಿತೇವ್ ನಾವು. ಅದ್ರಂದ ಹಣ್ಣು ಮತ್ತೆ ತರಕಾರಿ ತಗೊಂಬರಕ ಅಮ್ಮ ನನ್ನ ಕರ್ಕೊಂಡು ಹೋಗಿದ್ರು. ಅಲ್ಲೇ ಬಿಸಿಲು ಬಾಳ ಆಗೋದಕ್ಕ ನನ್ನ ಕಳ್ಸಿದ್ರು. ಅಮ್ಮ ಈಗ ಹಿಂದೆ ಬರ್ತಾರ. ಹೌದಾ? ಚಲೋ ಆತು, ಚಲೋ ಆತು. <laughs> ಇಲ್ಲೇ ಕಟ್ಟಿ ಮ್ಯಾಗ ಕುಂದ್ರನ್ ಬಾ, ಇಲ್ಲೇ ಚಂದ ಐತಿ ಹೊರಗ್ ಕುಂದ್ರಾಕ. ಮುನ್ನಿ, ನಿಮ್ ಮನಿ ಕಡೆ ಎಷ್ಟು ಚಂದ ಐತೆ, ನಿಮ್ ಮನಿನೂ ಎಂತ ಚಂದ ಐತಿ, ಇನ್ನು ಒಳಗೆ ಎಷ್ಟು ಚಂದ ಐತೆ ಏನ? <laughs> ಇದು ನಮ್ಮ ಅಜ್ಜಾರ್ ಕಟ್ಸಿದ ಮನಿ. ಹಾ, ನಾ ಇನ್ನೂ ಹುಟ್ಟಿರ್ಲಿಲ್ಲ ಅಂತ ಅವಾಗ ಕಟ್ಟ್ಯಾರ ನೋಡಿದನ. ಏನು, ಹೌದಾ? ಹೂವ ನೋಡುವ. <laughs> ಆ, ಇಲ್ಲೇ ಬಾ, ಕಟ್ಟಿ ಮ್ಯಾಗ ಕುಂದ್ರೋಣ. ಸರಿ ತಗೋ, ಇಲ್ಲೇ ಕುಂದ್ರೋಣ. ಮತ್ತೆ ಚಿನ್ನಿ, ನೀನು ತಿನ್ನಾಕ ಏನ್ ತಗೊಂತಿ? ಕುಡಿಯಾಕ ಏನ್ ತಗೊಂತಿ? ಏನು ತಿನ್ನಾಕ? ಏನ್ ಮಾಡೀರಿ? ನಮ್ಮಮ್ಮ ಬಂದ್ಮ್ಯಾಗ ಏನಾರ ಮಾಡಿಸ್ತೇನಿ. ಪಾನಿಪುರಿ ಮಾಡಿಸ್ಲ್ಯಾ? ಏನೇ, ಪಾನಿಪುರಿಯ? ನಿಮ್ಮಮ್ಮ ಪಾನಿಪುರಿ ಮನ್ಯಾಗ ಮಾಡ್ತಾರೇನೆ? ಹಾ, ಹೌದು, ನಮ್ಮಮ್ಮ ಮಸ್ತ್ ಮಾಡ್ತಾಳ ಪಾನಿಪುರಿ, ಗೋಬಿ ಮಂಚೂರಿ, ಫ್ರೈಡ್ ರೈಸ್, ಆಮೇಲೆ ನೂಡಲ್ಸ್ ಎಲ್ಲ ನಮ್ಮಮ್ಮ ಮನ್ಯಾಗ ಮಾಡ್ಕೊಡ್ತಾಳೆ ನನಗೆ. ಹೊರಗಡೆ ಏನು ತಿನ್ನಕ್ ಕೊಡಂಗಿಲ್ಲ ನಮ್ಮಮ್ಮ. ನಾ ಕೇಳಿದ ಕೂಡಲೇ ಮನ್ಯಾಗ ಮಾಡ್ಕೊಟ್ಟು ಬಿಡ್ತಾಳೆ.
ಚಲೋ ಬಿಡ ನಿಂದ, ಮಸ್ತ್ ಬಿಡ ನಿಂದ ಮಮ್ಮಿ. <laughs> ಹೌದೇ.
ಮುನ್ನಿ.
ಓ ಕಳ್ಳ, ಕಳ್ಳ, ಮುನ್ನಿ ಕಳ್ಳ, ಯಪ್ಪ ಕಳ್ಳ. ಅಯ್ಯ ಅಯ್ಯ ಚಿನ್ನಿ, ಅವ್ರು ಕಳ್ಳ ಅಲ್ಲ, ನಮ್ದ ತೋಟದ ಕೆಲಸ ಮಾಡೋರವ್ರೆ ಅಂಕಲ್.
ಏ ಮುನ್ನಿ, ನಿಮ್ಮ ಫ್ರೆಂಡ್ ಏನ್ ಅನ್ನಕತ್ತಾಳ ನನಗ? ಕಳ್ಳ ಅನ್ನಕತ್ತಾಳಲ್ಲ.
ಯವ್ವ, ಕಳ್ಳ ಇದ್ದಂಗ ಅದಾರವ ಯವ್ವ ಇವ್ರು. ನನಗೆ ಇವ್ರನ್ನ ನೋಡಿದ್ರೆ ಹೆದ್ರಿಕ್ ಬರಾಕತೈತಿ ನನಗ ಮುನ್ನಿ. ಏ ಇಲ್ಲ ಇಲ್ಲ, ಅವ್ರ ನೋಡಕಷ್ಟ ಹಂಗ ಕಾಣ್ತಾರ. ಪಾಪ ಅವ್ರು ನಮ್ ತೋಟದಾಗ ಕೆಲಸ ಮಾಡ್ತಾರ ಅವ್ರೆ. ಅದಕ್ಕ ಅವ್ರದ ಡ್ರೆಸ್ಸಿಂಗ್ ಹಂಗಿರ್ತೈತಿ. ಅವ್ರ ಬಹಳ ಚಲೋ ಅದಾರ, ನೀ ಏನ್ ಹೆದರ್ಕೋಬೇಡ ಚಿನ್ನಿ.
ಏ ಮುನ್ನಿ, ನಿನ್ ಗೆಳತಿ ಏನ ನನಗೆ ಹೆಂಗ್ ಬೇಕಾದಂಗ ಮಾತಾಡಕತ್ತಾಳಲ್ಲ?
ಅಯ್ಯೋ ಇಲ್ಲ ಅಂಕಲ್, ಆಕಿ ಏನಾರ ಹೆಂಗ್ ಬೇಕಾದಂಗ ಮಾತಾಡಿಲ್ಲ. ಆಕಿ ನಿಮ್ದ ಡ್ರೆಸ್ಸಿಂಗ್ ನೋಡಿ ಹೆದರ್ಯಾಳ, ಹೆದರಿ ಕಳ್ಳ ಕಳ್ಳ ಅಷ್ಟ ಅಂದಾಳ. ನಾನು ಆಕಿಗೀಗ ತಿಳಿಸಿ ಹೇಳೇನ್ ತಗೋರಿ, ನೀವೇನ್ ತಿಳ್ಕೊಳಕ್ ಹೋಗ್ಬೇಡ್ರಿ ಅಂಕಲ್, ಸಾರಿ ರೀ.
ಏನೋಪ್ಪ, ಏನೋ ಹುಡುಗರ ಏನೋ. ಆ ಈ ಥರ ಡ್ರೆಸ್ ಹಾಕೊಂಡ್ಬಿಟ್ರೆ ಕಳ್ಳ ಅನ್ಕೊಂಡ್ಬಿಡ್ತಾರ. ಆ ನಿಜವಾದ ಕಳ್ಳರು ಮಸ್ತ್ ಟಿಕ್ ಟಾಕ್ ರೆಡಿ ಆಗಿರ್ತಾರ. ಅಂಥವ್ರಿಗಾದ್ರೆ ಏನು ಹೆದರಂಗಿಲ್ಲ ಬಿಡಂಗಿಲ್ಲ. ನಮ್ಮಂಥ ಬಡವ್ರಿಗೆ, ಹೊಲ್ದಾಗ ಕೆಲಸ ಮಾಡೋರ್ಗೆ ಇವ್ರು ಏನಾರ ಒಂದು ಹೆಸರು ಇಡ್ತಾವ ಹುಡುಗರು.
ಯಾಕ್ರಿ ಅಂಕಲ್, ಈಗ ಎದಕ್ ಬಂದ್ರಿ? ಅಮ್ಮ ಏನಾರ ಹೇಳ್ ಕಳ್ಸಿದ್ರನ?
ಹಾಂ, ಅದು ಸೌತಿಕಾಯಿ ಎಷ್ಟೊಂಡ ಹರಿದಿಟ್ಟಾರ. ಅದಕ್ಕೆ ಮತ್ತು ನೀ ತಿಂತಿ ಅಂದ್ರೆ ಈಗ ತಂದು ಕೊಡ್ತೇವಿ, ಇಲ್ಲಾಂದ್ರೆ ಮಾರ್ಕೆಟ್ ಹೊಡಿತೇವಿ ಅದಕ್ಕೆ.
ಹೌದಾ? ಒಂದೆರಡು ತಂದು ಕೊಡ್ರಿ, ನಮ್ಮ ಫ್ರೆಂಡು ಬಂದಾಳ, ನಾವು ತಿಂತೇವಿ.
ಸರಿ ತಗೋ ತಗೋ, ಆತ್ ತಗೋ. ನಿನ್ನ ಫ್ರೆಂಡಿಗೆ ಒಂದಿಟ್ಟು ಹೇಳುವ.
ಹೇಳ್ತೇನೆ ತಗೋರಿ ಅಂಕಲ್.
ಹಾಂ, ಆತು.
ಚಿನ್ನಿ, ನೀನು ಹೆದರ್ಕೊಂಡೆ ಆತಿಯೇನ? ಏ ಹಂಗಲ್ಲ ಹಂಗಲ್ಲ, ಅದು ಏನಂದ್ರ ಇಂಥವ್ರ ನನ್ಗ ಕಿಡ್ನಾಪ್ ಮಾಡಿದ್ರೊಮ್ಮೆ, ಅದಕ್ಕೆ ನನಗ ಭಯ ಆತ. ಏನ ಹೌದಾ? ಹಾ ಹೌದು ಮಮ್ಮಿ, ಅದಕ್ಕೆ ನನಗ ನೋಡಿದ ಕೂಡಲೇ ಹೆದರಿಕ್ ಬಂತಪ್ಪ. ನೀವು ಹೆಂಗಿರ್ತೀರನ್ಪ ಯಪ್ಪ ಅಂತಾರ ಕೂಡ. ಏ ಇಲ್ಲ, ಅವ್ರು ಹೊಲದಾಗ ಕೆಲಸ ಮಾಡ್ತಾರಲ್ಲ, ಅದಕ್ಕೆ ಹಂಗೆ ಇರ್ತಾರ ಅವ್ರು. ಪಾಪ ಚಲೋ ಅದಾರ, ಹಣ್ಣು ಪಣ್ಣು ಎಲ್ಲ ಹರ್ಕೊಂಡ್ ಬಂದ್ ಕೊಡ್ತಿರ್ತಾರ ನನಗೆ. ಈಗ ನಮ್ಮಮ್ಮ ಮತ್ತೆ ಹಣ್ಣು ತರಕ ಹೋಗ್ಯಾಳ. ಹೌದಾ? ಸರಿ ಬಿಡು, ಹಂಗಂದ್ರೆ ಚಲೋ ಆತ. ಏ ಈ ಅಂಕಲ್ ಮಸ್ತ್ ಡ್ಯಾನ್ಸ್ ಮಾಡ್ತಾರೆ, ನನಗ ಜಗ್ಗಿ ಕಾಮಿಡಿ ಮಾಡ್ತಾರ ಅವ್ರೆ. ಹಾ, ಅವ್ರೆ ಡ್ಯಾನ್ಸ್ ನೋಡ್ಬೇಕು ನೀನು, ಮಸ್ತ್ ಇರ್ತೈತಿ. ತಡಿ ಕರಿತೀನಿ. ಇರ್ಲಿ ಬಿಡ. ಅಂಕಲ್, ಅಂಕಲ್ ಬರ್ರಿಲ್ಲ.
ಏನ ಮುನ್ನಿ?
ಬರ್ರಿಲ್ಲ.
ಏನಾತೆ?
ಅಂಕಲ್, ನೀವು ಮಸ್ತ್ ಡ್ಯಾನ್ಸ್ ಮಾಡ್ತಿರಲ್ಲ, ಅದನ್ನ ನಮ್ಮ ಫ್ರೆಂಡ್ ಮುಂದೆ ತೋರಿಸ್ರಿ. ಮಸ್ತ್ ಮಾಡ್ತಿರಲ್ಲ ನೀವು ಡ್ಯಾನ್ಸ್, ಅದನ್ನ ಸ್ವಲ್ಪ ತೋರಿಸ್ರಿಪ್ಪ.
<laughs> ಆತ್ ತಗೋ, ಈಗ ಮಾಡ್ತೇನೆ. ಡಿಂಗ ಚಿಕ್ಕ ಡಿಂಗ ಚಿಕ್ಕ ಡಿಂಗ ಚಿಕ್ಕ ಡಿಂಗ ಚಿಕ್ಕ A A A A A A A A ಡಿಂಗ ಚಿಕ್ಕ ಡಿಂಗ ಚಿಕ್ಕ ಡಿಂಗ ಚಿಕ್ಕ ಡಿಂಗ ಚಿಕ್ಕ A A A A A A A A ಅಡಿಚಿಕ ಡಿಚಿಕ ಡಿಚಿಕ ಅಡಿಂಕಿ ಡಿಂಕಿ ಡಿಂಕಿ ಡಿಚಿಕ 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 ಅಡಿಂಕಿ ಡಿಂಕಿ ಡಿಂಕಿ ಅಡಿಂಕಿ ಡಿಂಕಿ ಡಿಂಕಿ ಅಡಿಂಕಿ ಡಿಂಕಿ ಡಿಂಕಿ ಡಿಂಗಿ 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 ಡಾಂಗ ಡಿಂಗಿ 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 ಅಡಿಂಗಿ ಡಾಂಗ ಡಿಂಗಿ ಅಡಿಂಗಿ ಡಿಂಗಿ ಡಿಂಗಿ ಅಡಿಂಗಿ ಡಾಂಗ ಡಿಂಗಿ.
ಟಿಂಟಿ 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 ಲಾಯಲಕ್ಕದೆ ಟಿಂಟಿ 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 ಲಾಯಲಕ್ಕದೆ ಟಿಂಟಿ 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 ಲಾಯಲಕ್ಕದೆ ಟಿಂಟಿ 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 ಲಾಯಲಕ್ಕದೆ.
Wow, super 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 uncle, super.
Thank you, thank you, thank you, thank you, thank you, thank you. ನಾನೀಗ ನಂದು ಹೊಲದಾಗ ಕೆಲಸ ಐತಿ, ಓಕೆನಿ, bye bye.
Bye uncle, bye uncle.
ಅಡಿಂಕಿ ಡಿಂಕಿ ಡಿಂಕಿ ಅಡಿಂಕಿ ಡಿಂಕಿ ಡಿಂಕಿ ಅಡಿಂಕಿ ಡಿಂಕಿ ಡಿಂಕಿ.